ಇದೇ ಜುಲೈ ಇಪ್ಪತ್ತೇಳರಂದು ಶ್ರೀ ಸತ್ಯ ಗಾರ್ಡನ್, ಸಿಂಧನೂರು. ಇಲ್ಲಿ ಪ್ರತಿ ಮನೆಯಲ್ಲೂ ಹೀಲರ್ ಎಂಬ ಧ್ಯೇಯ ಇಟ್ಟುಕೊಂಡಿರುವ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವ ಬಸವ ಆಕ್ಯು ಅಕಾಡೆಮಿ ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನ ಆಯೋಜಿಸಲಾಗಿದೆ. ನೀಲಾಂಬಿಕಾ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸಿಂಧನೂರು ದಶಮಾನೋತ್ಸವ ಸಮಾರಂಭ ನಿಮಿತ್ತ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಇಲ್ಲಿ ಸ್ಥಳೀಯ ಹೀಲರ್ಗಳಾದಂತಹ Gangadhar K, Manjunath, Mallikarjun S H, Shweta U, Yamanappa Y J, Anand, Gururaj, Mallegowda, Gangadhar G, Razia Begum, Deepa H, Swamy K, Shivu, Amaresh U ಇವರುಗಳ ನೇತೃತ್ವದಲ್ಲಿ ನಡೆಸಲಾಗುತ್ತದೆ. ಇಲ್ಲಿ ಔಷಧರಹಿತ ಚಿಕಿತ್ಸೆಯನ್ನು ಹೆಚ್ಚು ಜನರಿಗೆ ನಾಡಿ ಪರೀಕ್ಷೆ ಮೂಲಕ ತಪಾಸಣೆ ಮಾಡಿ ಕಲರ್ ಮತ್ತು ಸೀಡ್ ಮೂಲಕ ಚಿಕಿತ್ಸೆ ನೀಡಲಾಗುತ್ತದೆ. ಸಿಂಧನೂರು ಗ್ರಾಮದ ಸುತ್ತಮುತ್ತ ಜನರು ಈ ಮದ್ದುರಹಿತ ಚಿಕಿತ್ಸಾ ಅಭಿಯಾನದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಬಸವ ಆಕ್ಯು ಅಕಾಡೆಮಿ ಪರವಾಗಿ ವಿನಂತಿ.